ನಮಸ್ಕಾರ, Sudha's Kitchenಗೆ ಸ್ವಾಗತ.
ಇವತ್ತು ನಮ್ಮನೆ ರೀತಿಯಲ್ಲಿ pudi anna ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಮನೆಯಲ್ಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಪುಡಿ ಅನ್ನನ. ನಾನಿಲ್ಲಿ ಬಾಣಲಿ ಬಿಸಿ ಮಾಡೋಕ್ಕಿಟ್ಟಿದ್ದೆ, ಕಾಯ್ದಿದೆ. ಇಲ್ಲಿ 4 ಟೀ ಸ್ಪೂನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ತೊಗರಿಬೇಳೆ ಎಲ್ಲ ಕೆಂಪಗೆ ಹುರ್ಕೊಂಡಿರೋದು. ತೊಗರಿಬೇಳೆ ಹುರಿದಿರೋ ವಾಸನೆ ಬರ್ತಾ ಇದೆ ಘಮ್ ಅಂತ. ತೊಗರಿಬೇಳೆ ತಕ್ಕೊಳ್ಳೋಣ. ತೊಗರಿಬೇಳೆ ಒಂದು ಪ್ಲೇಟಿಗೆ ತಕ್ಕೊಂಡಿರೋದು. ಕಡಲೆಬೇಳೆ 2 ಟೀ ಸ್ಪೂನು, ಉದ್ದಿನಬೇಳೆ 2 ಟೀ ಸ್ಪೂನ್. ಲೋ ಫ್ಲೇಮಲ್ಲೇ ಕೆಂಪಾಗಿ ಹುರ್ಕೊಳ್ಳೋಣ. ಉದ್ದಿನಬೇಳೆ ಕಡಲೆಬೇಳೆ ಹುರ್ಕೊಂಡಿದೆ, ತೆಕ್ಕೊಳ್ಳೋಣ. 2 ಟೀ ಸ್ಪೂನಷ್ಟು ಹೆಸರುಬೇಳೆ. ಹೆಸರುಬೇಳೆಯನ್ನು ಲೋ ಫ್ಲೇಮಲ್ಲೇ ಕೆಂಪಗೆ ಹುರ್ಕೊಳ್ಳೋಣ. ಹೆಸರುಬೇಳೆಯನ್ನು ಕೆಂಪಗೆ ಹುರ್ಕೊಂಡಿರೋದು. ಹೆಸರುಬೇಳೆ ತಕ್ಕೊಳ್ಳೋಣ. 1 ಟೀ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಘಮ್ ಅಂತ ಸುವಾಸನೆ ಬರಲಿ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ಜೀರಿಗೆ ಘಮ್ ಅಂತ ಸುವಾಸನೆ ಬರ್ತಾ ಇದೆ, ತೆಕ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಕಾಳುಮೆಣಸು. ಪಟ್ಪಟ ಅಂಥೇಳಿ ಸಿಡಿಬೇಕು ಕಾಳುಮೆಣಸು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಕಾಳುಮೆಣಸು ನೋಡಿ ಚಟ್ಪಟ ಅಂತ ಸಿಡಿತಾ ಇದೆ, ತೆಕ್ಕೊಳ್ಳೋಣ. ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಇಂಗು ಹಾಕ್ಕೊಳ್ಳೋಣ. ನೀವು ಪುಡಿ ಹಿಂಗೆ ಬೇಕಾದರೆ ಪುಡಿ ಹಿಂಗೆ ಬಳಸ್ಕೋಬೋದು. ಒಣಕೊಬ್ಬರಿ ಸ್ವಲ್ಪ, ಕರಿಬೇವು. ಒಣಕೊಬ್ಬರಿ ಕೆಂಪಾಗಬೇಕು, ಕರಿಬೇವು ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಗಟ್ಟಿ ಇಂಗು ಇಲ್ದಿದ್ರೆ ನೀವು ಪುಡಿ ಇಂಗು ಹಾಕ್ಕೋಬೋದು. ಈ ಥರ ಹುರಿದು ಹಾಕೋದ್ರಿಂದ ನೀವು 1 ತಿಂಗಳು 2 ತಿಂಗಳು ಪುಡಿ ಇಟ್ಕೊಂಡ್ರು ವಾಸನೆ ಬರಲ್ಲ. ಒಣಕೊಬ್ಬರಿ ಸ್ವಲ್ಪ ಕೆಂಪಗೆ ಹುರ್ಕೋಬೇಕು. ಒಣಕೊಬ್ಬರಿ ಎಲ್ಲ ಕೆಂಪಾಗಿದೆ. ಇದೇ ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ನಾನಿಲ್ಲಿ 3 ಬ್ಯಾಡಗಿ ಮೆಣಸಿನ್ಕಾಯಿ, 4 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಖಾರ ಖಾರವಾಗಿ ಬೇಕಂದರೆ ಫುಲ್ ಗುಂಟೂರು ಮೆಣಸಿನ್ಕಾಯಿನೇ ಹಾಕ್ಕೊಂಡು ಮಾಡ್ಕೋಬೋದು. ಇದರಲ್ಲೇ ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ. ಒಣಮೆಣ್ಸಿನ್ಕಾಯಿ ಎಲ್ಲ ಕೆಂಪಾಗಿದೆ, ಮೆಂತ್ಯನೂ ಹುರಿದಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಎಲ್ಲ ಪೂರ್ತಿ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಪುಡಿ ಮಾಡೋಣ. ಬೇಳೆ ಎಲ್ಲ ತಣ್ಣಗಾಗಿದೆ. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ದಪ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಡಿರೋದು ನಾನಿಲ್ಲಿ ಅನ್ನನ ರೆಡಿ ಮಾಡಿ ಇಟ್ಕೊಂಡಿರೋದು. ಪುಡಿ ಸೇರಿಸ್ಕೊಳ್ಳೋಣ.
ಒಂದು 3 ಟೀ ಸ್ಪೂನಷ್ಟು ಪುಡಿ ಹಾಕ್ಕೊಂಡಿರೋದು. ಅರ್ಧ ಹೋಳು ನಿಂಬೆ ರಸ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ನಿಮಗೆ ಇವಾಗಲೇ ಉಪ್ಪು ಬೇಕಾದರೆ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು. ಒಗ್ಗರಣೆ ರೆಡಿ ಇದೆ. ಒಣಮೆಣ್ಸಿನ್ಕಾಯ್ದು ಕರಿಬೇದು ಒಳ್ಳೆ ಸುವಾಸನೆ ಘಮ್ಮ ಅಂತ ವಾಸನೆ ಬರ್ತಾ ಇದೆ. ಕಲಿಸ್ಕೊಂಡಿರೋದು ಪುಡಿ ಅನ್ನನ ಸೇರಿಸ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತಿದು. ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಪುಡಿಯನ್ನು ರೆಡಿಯಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.